ನಮಸ್ಕಾರ. ಈ ದಿನ 5/2/2024 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ಬೆಳಗು ಕನ್ನಡ ವೇದಿಕೆ ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎರಡರ ಸಹಯೋಗದೊಂದಿಗೆ ಕುವೆಂಪು ಅವರ ಜನ್ಮದಿನಾಚರಣೆಯ ಅಂಗವಾಗಿ ಪ್ರಬಂಧ ಸ್ಪರ್ಧೆಯನ್ನು ಈಗಾಗಲೇ ನಡೆಸಿದ್ವಿ. ಈ ದಿನ ಆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಬಹುಮಾನ ವಿತರಣೆಯ ಕಾರ್ಯಕ್ರಮದಲ್ಲಿ ಮೂರು ಕಾಲೇಜುಗಳು ಭಾಗವಹಿಸಿದವು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಶಾರದಾ ಕಾಲೇಜು ಮತ್ತು ಬಾಲಕಿಯರ ಕಾಲೇಜು, ಈ ಮೂರು ಕೂಡ ಭಾಗವಹಿಸಿದ್ರಿ. ಈ ಮೂರು ಕಾಲೇಜುಗಳಲ್ಲಿ ವಿಜೇತರಾದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಭಾಗವಹಿಸಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಪ್ರಶಸ್ತಿ ಪತ್ರ, ಬಹುಮಾನ ಮತ್ತು ಪುಸ್ತಕ ವಿತರಣೆಯ ಮೂಲಕ ಎಲ್ಲರನ್ನೂ ಕೂಡ ಗೌರವಿಸಲಾಯಿತು.
ನಿಘಂಟು ಬಗ್ಗೆ ಮತ್ತು ಫಸ್ಟ್ ಪ್ರೈಸ್.
ಹಾಗೆಯೇ ಕುವೆಂಪು ಬರೆದಿರ್ತಕ್ಕಂತಹ ಶ್ರೀ ರಾಮಾಯಣ ದರ್ಶನಂ ಕೃತಿಯನ್ನು ವಿದ್ಯಾರ್ಥಿಗಳಿಗೆ ಬಹುಮಾನದ ರೂಪದಲ್ಲಿ ಅವನ್ನು ನೀಡಲಾಯಿತು. ಹಾಗೆಯೇ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟಿಸಿರ್ತಕ್ಕಂತಹ ಕನ್ನಡ ಕನ್ನಡ ನಿಘಂಟನ್ನು ವಿದ್ಯಾರ್ಥಿಗಳಿಗೆ ನೀಡಲಾಯಿತು. ಅಂದರೆ ದೊಡ್ಡ ಶೀಲ್ಡು ಇನ್ನೊಂದು ಕೊಡೋದ್ರ ಮುಖಾಂತರವಾಗಿ ಅಲ್ಲ, ಕನ್ನಡವನ್ನು, ಕನ್ನಡ ಪುಸ್ತಕಗಳನ್ನು ಹಂಚೋದ್ರ ಮುಖಾಂತರ, ಕನ್ನಡ ಕವಿಗಳಿಗೆ ಮತ್ತು ಕನ್ನಡ ಅಭಿಮಾನವನ್ನು ಬೆಳೆಸ್ಕೊಳ್ಳೋದ್ರ ಮುಖಾಂತರ ಕನ್ನಡ ಕವಿ ಒಬ್ಬರ ಜನ್ಮದಿನದ ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಮಗೆ ಸಂತೋಷಕರವಾಗಿದೆ. ಕನ್ನಡ ಪರ ಕೆಲಸಗಳನ್ನು ಮಾಡ್ತಿರ್ತಕ್ಕಂಥವರನ್ನು ಕೂಡ ಗುರುತಿಸಿ ಒಂದು ಮೂರು ಜನರಿಗೆ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಲಾಯಿತು. ಸಮಾಜ ಸೇವಕರಾದ ಡಾಕ್ಟರ್ ಅನಿಲ್ ಕುಮಾರ್ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿದ್ವಿ. ಹಾಗೆಯೇ ಹೊಸದಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಜಗದೀಶ್ ರವರಿಗೂ ಈ ಕಾರ್ಯಕ್ರಮದ ಪರವಾಗಿ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನಿಸಿದ್ದೇವೆ. ಹಾಗೆಯೇ ಕನ್ನಡ ಪರ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಅನೇಕ ಜನರನ್ನು ಗುರುತಿಸುವುದು ಕೂಡ ನಮ್ಮ ಮುಂದಿನ ಉದ್ದೇಶವಾಗಿರುತ್ತೆ.
ಮೊದಲಿಗೆ ಇಲ್ಲಿ ಸೇರಿರ್ತಕ್ಕಂಥ ಗುರುಗಳಿಗೆ ನಮಸ್ಕಾರ ಮಾಡ್ತಾ, ಹಾಗೆ ನನಗೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಕನ್ನಡ ಬೆಳಕು ವೇದಿಕೆಯವರಿಗೆ ನಮಸ್ಕಾರ ಮಾಡ್ತಾ, ಈಗ ಏನು ಈ ಕಾರ್ಯಕ್ರಮಕ್ಕೆ ನನ್ನ ಸನ್ಮಾನಕ್ಕೆ ಕರೆದಿದ್ದಾರೆ, ಸೊ ಅದನ್ನು ಕೇಳಿದ್ದಕ್ಕೆ, ಏನಕ್ಕೆ ಸನ್ಮಾನ ಯಾಕೆ ಅಂತ ಕೇಳಿದ್ದಕ್ಕೆ, ಒಂದು ಸಣ್ಣ ಪುಟ್ಟದಾಗಿ ಈ ಸ್ಕೂಲ್ಗೆ ಪೇಂಟ್ ಮಾಡಿಸ್ತಾ ಇದ್ದೀವಿ, ಮತ್ತು ನಲಿ ಕಲಿ ಚೇರ್ಸ್ ಕೊಡಿಸ್ತಾ ಇದ್ವಿ. ಸೊ ಇದನ್ನೆಲ್ಲ ಗುರುತಿಸಿಬಿಟ್ಟು ಅದೇ ರೀತಿ ನಮ್ಮ ಸುಬ್ರಹ್ಮಣ್ಯ ಸರ್ ಅವರು ನಮಗೆ ಈ ಸನ್ಮಾನ ಮಾಡೋಕ್ಕೆ ಕರೆದಿದ್ದಾರೆ. ಈ ಒಂದು ಅದು ಬಿಟ್ಟರೆ ನೆಕ್ಸ್ಟ್ ಬಂದು ನಾನು ಚಲನಚಿತ್ರ ನಟನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಸುಮಾರು 18 ಮೂವಿ ಮಾಡಿದ್ದೀನಿ. ಶಾರ್ಟ್ ಫಿಲಮ್ಸ್ ಆಗ್ಬೋದು, ದೊಡ್ಡ ಮೂವಿ ಆಗ್ಬೋದು, ಅಪ್ ಟು KGF 2ವರೆಗೂ ಕ್ಯಾರೆಕ್ಟರೈಸೇಷನ್ ಆರ್ಟಿಸ್ಟಾಗಿ ಮಾಡಿದ್ದೀನಿ. ನನ್ನದೇ ಆದ ಮಂಜಿ ಮದುವೆ ಕರೀನ್ ಜೊತೆ ಅಂತ ಒಂದು ಮೂವಿ ಮಾಡಿದ್ದೀನಿ. ವೇಟಾಡೆ ಕಳ್ಳು ಅಂತ ತೆಲುಗು ಮಾಡಿದ್ದೀನಿ. ಈಗ ಸತತವಾಗಿ ಒಂದೆರಡು ಮೂವಿ ಅಗ್ರಿಮೆಂಟ್ ಆಗಿದೆ. ಸೊ ಮುಂದಕ್ಕೆ ನನ್ನ ಚಲನಚಿತ್ರವನ್ನು ಮುಂದೆ ಹೊರಿಸ್ತೀನಿ. ಹಾಗೆ ಅಗ್ರಿಕಲ್ಚರ್ ಫೀಲ್ಡಲ್ಲಿ ನಂದು ದೇಸಿ ಕೋರ್ಸ್ ಆಗಿ ಅಗ್ರಿಕಲ್ಚರ್ ಫೀಲ್ಡಿಗೆ ಇಳಿದಾದ ಮೇಲೆ ರೈತರಿಗೆ ನಾನು ಈ ಸತತವಾಗಿ ಮಾರ್ಕೆಟಿಂಗ್ ಇಲ್ಲದಿರೋ ಎಲ್ಲ ರೈತರಿಗೂ ನನ್ನ ಕಡೆಯಿಂದ ಒಂದು ಬೇಸಾಯದ ಪದ್ಧತಿಯಲ್ಲಿ ಒಂದು ಅಪ್ಡೇಟ್ ಬೇಸಾಯ ಪದ್ಧತಿಯನ್ನು ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಈ ದಿನಗಳಲ್ಲಿ ಯಾವ ಥರ ನಾವು ಮಾರ್ಕೆಟಿಂಗ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಡಿಗ್ರಿ ಕಾಲೇಜು ಮತ್ತು ನಮ್ಮ ಬೆಳಕು, ಕನ್ನಡ ಬೆಳಕು ವೇದಿಕೆ ಎರಡು ಸಮ್ಮಿಶ್ರದಲ್ಲಿ ಈ ಒಂದು ಕಾರ್ಯಕ್ರಮನ ಮೂಡಿ ಮುಂದಕ್ಕೆ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳು.